ಗೈಸ್, ನೋಡ್ತಾ ಇದ್ದೀರಿ ಅಲ್ಲ, ಕ್ಲೈಮೇಟು ಎಷ್ಟು ತಂಪಗಿದೆ ಗೊತ್ತಾ? ಏನೋ ಒಂಥರ ಕೂಲಾಗಿ ಪ್ರಶಾಂತವಾಗಿದೆ ಗೊತ್ತಾ?
Hey guys, hi, hello ಎಲ್ರಿಗೂ. Welcome back to my channel Swetha D Gowda Vlog's. ಎಲ್ಲರೂ ಹೇಗಿದ್ದೀರಾ ಗೈಸ್? ಹೋಪ್ ಸೊ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿ ಇದ್ದೀನಿ. ಹಬ್ಬ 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 ಆಗೋಯ್ತು. ಅಂದರೆ ದೇವ್ರ ಪೂಜೆ, ದೇವ್ರ ಕಾರ್ಯ ಎಲ್ಲ ಆಯಿತು. ಇವತ್ತು ನಾನ್ ವೆಜ್ ಹಬ್ಬ. ಸೊ 7 ವರ್ಷ ಆಗಿತ್ತು ಬಂಡಿ ಹಬ್ಬ ಆಗಿ. 7 ವರ್ಷ ಆದಮೇಲೆ ಇದೇ ಫಸ್ಟ್ ಆಗ್ತಾ ಇರೋದು ಬಂಡಿ ಹಬ್ಬ. ಸೊ ಜೋರು ಹಬ್ಬ, ತುಂಬ ಗ್ರ್ಯಾಂಡಾಗಿ ಜೋರಾಗಿ ಮಾಡ್ತಾರೆ. ಕೋಳಿಗಳು ಜಗಳ ಆಡ್ತಾ ಇದ್ದಾವೆ. ಮೇ ಬಿ ಆ ಕೋಳಿಗಳಿಗೆ ಇವತ್ತೇ ಕಡೆ ದಿನ ಅನಿಸುತ್ತೆ. ಒಂದು ಬೇಕು ಅಂದರೆ ಇನ್ನೊಂದು ಹೋಗಬೇಕು, ಹಬ್ಬ ಬೇಕು ಅಂದರೆ ಕೋಳಿ ಹೋಗಬೇಕು. ಇವತ್ತು ನಮ್ಮನೆ ಕುರಿ ಆ್ಯಂಡ್ ಕೋಳಿ, ನಾಟಿ ಕೋಳಿದು ಸಾರಿರತ್ತೆ ಆ್ಯಂಡ್ ಕುರಿದು ಸುಕ್ಕ ಇರುತ್ತೆ. ಮತ್ತಿನ್ನೇನಿದೆ ಅಂತ ಗೊತ್ತಿಲ್ಲ, will see, ನೋಡೋಣ. ಸೊ ಹಬ್ಬ ಗೈಸ್, ಇವತ್ತು ಎದ್ದಿದ್ದೀನಿ ಆ್ಯಸ್ ಯೂಶ್ವಲ್. ನಿನ್ನೆ ಪೂಜೆಗೆ ಹಾಕ್ಕೊಂಡಿದ್ದ ಬಟ್ಟೆಗಳು ಎಲ್ಲ ಇದಾವಲ್ಲ, ಸೊ ಅದೆಲ್ಲ ವಾಶ್ ಮಾಡಬೇಕು ಆ್ಯಂಡ್ ತಿಂಡಿ ಮಾಡಬೇಕು. ತಿಂಡಿ ಕಾಯಿ ದೋಸೆ. ಸೊ ಕಾಯಿ ದೋಸೆಗೆ ರೆಡಿ ಮಾಡ್ಕೋಬೇಕೀಗ. ಬನ್ನಿ, ಪಾತ್ರೆ ತೊಗೊಂಡೋಗೋಣ ಅಂತ ಬಂದೆ, because hot box ಎಲ್ಲ ಬೇಕು ಅಲ್ಲ, ತೊಳೆದು ಇಟ್ಕೋಬೇಕು ದೋಸೆ ಮಾಡೋಕ್ಕೆ. ಅಂದರೆ ದೋಸೆ ಮಾಡಿ ಮಾಡಿ ಹಾಕ್ಕೋಬೇಕಲ್ಲ ಬಿಸಿ ಬಿಸಿದು. ಸೊ ಒಳಗಡೆ ತೊಗೊಂಡೋಗೋಣ ಅಂತ ಬಂದೆ. ಪಾತ್ರೆ ಜೋಡಿಸಿಟ್ಟು ಬಂದೆ. ಈಗ ಬಟ್ಟೆ ನೆನೆ ಹಾಕ್ಬಿಡೋಣ. ರಾತ್ರಿ ಮಲಗಿದ್ದು ಲೇಟ್ ಆಯಿತು ಗೈಸ್, 1 ಗಂಟೆ ಮಧ್ಯರಾತ್ರಿ.
ಏನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಯಾಕಷ್ಟು ಲೇಟ್ ಆಯಿತು ಅಂತ ಹೇಳೋಣ ಅಂದರೆ ಯಾಕೋ ಮನ್ಸಾಗ್ತಾ ಇಲ್ಲ, ಬಟ್ ಲೇಟ್ ಆಯಿತು. Water guys. ಅಕ್ಕಿ ತೊಳೆದಿಟ್ಟಿದ್ದೀನಿ, ಇವಾಗ ಕಾಯಿ ದೋಸೆ ಮಾಡೋಣ. ಗೈಸ್, ಕಾಯಿ ದೋಸೆಗೆ ಹಿಟ್ಟು ರೆಡಿ ಮಾಡಿಟ್ಟೆ. ಹಸ್ಬೆಂಡ್ಗೆ ಲೆಮನ್ ವಾಟರ್ಗೆ ಲೆಮನ್ನು ಮತ್ತು ಸಾಲ್ಟ್ ಹಾಕಿಟ್ಟಿದ್ದೀನಿ, ಸ್ವಲ್ಪ ತಣ್ಣೀರು ಹಾಕಿ. ಇವಾಗ ದೋಸೆ ತವನೂ ಇಟ್ಟಿದ್ದೀನಿ, ದೋಸೆನ ಹಾಕೋಕ್ಕೆ ಸ್ಟಾರ್ಟ್ ಮಾಡಬೇಕು. ಹಂಚು ಕಾಯಿಲಿ. ಗೈಸ್ ಬನ್ನಿ ಈಗ ಕಾಯಿ ದೋಸೆ ಮಾಡೋಣ. ತವಾ ಫುಲ್ ಬಿಸಿ ಇದೆ. ಸೊ ನೋಡಿ, ಈ ರೀತಿ ಬಬಲ್ ಬಂದರೆ ಹದ ಚೆನ್ನಾಗಿದೆ ಅಂತ, ಬ್ಯಾಟರ್ ಚೆನ್ನಾಗಿದೆ ಅಂತ. ಸೂಪರ್ ಅಲ್ಲ? ಬನ್ನಿ ಇವಾಗ ಕ್ಲೋಸ್ ಮಾಡೋಣ ಲಿಡ್ನ. ನೋಡಿ ಗೈಸ್, ಎಷ್ಟು ಚಂದ ಇದೆ, ಪುಳು ಪುಳು ಅಂತ ಇದೆ ಅಲ್ಲ ನೋಡಿ, ತೂತ ತೂತ. ಈ ರೀತಿ ಲೇಯರ್ಸ್ ಇದ್ರೆ ಚೆನ್ನಾಗಿದೆ ಅಂತ ಅರ್ಥ. ಸೊ ಸಾಕು. ಚಟ್ನಿಗೆ ರೆಡಿ ಮಾಡ್ಕೊಂಡಿದ್ದೀನಿ. ಬನ್ನಿ ಇದನ್ನು ಗ್ರೈಂಡ್ ಮಾಡೋಣ ಈಗ.
ಹಬ್ಬಕ್ಕೆ ಫುಲ್ ಪ್ರಿಪ್ರೇಷನ್ಸ್ ನನ್ನ ಗಂಡಂದೇನೆ, ಪ್ರತಿಯೊಂದೂ ಅವನೇ ಹೇಳಿ ಎಲ್ಲ ತರಿಸ್ಕೊಂಡಿದ್ದಾನೆ. ನನಗೆ ಯಾವ ಕೆಲಸನೂ ಕೊಟ್ಟಿಲ್ಲ. ಮತ್ತು ನಾವೇನದು ಅದಾಗಲ್ಲ ಇದಾಗಲ್ಲ ಅಂತ ಏನಾದರೂ ಒಂದೆರಡು ಮಾತು ಎಕ್ಸ್ಟ್ರಾ ಮಾತಾಡಿದ್ರೆ ಅವನಿಗೆ ತಲೆ ಗಿರಕ್ ಅನ್ನತ್ತೆ. ಹಾಗಾಗಿ ಎಲ್ಲ ಅವನೇ ನೋಡ್ಕೊಂಡಿದ್ದಾನೆ. ನೋಡಿ ಗೈಸ್, ಹೊಸ ಟಿಫೈ ಕವರ್ ಹಾಕಿದ್ದೀವಿ. ಇದು ಹೊಸದೇನಲ್ಲ, 3-4 ಇಯರ್ಸ್ ಆಗಿದೆ. ಬಟ್ ಅಮಾವಾಸ್ಯೆಗೆ ಹುಣ್ಣಿಮೆಗೆ ಈ ರೀತಿ ತೆಗಿತಾ ಇರ್ತೀವಿ ಅಷ್ಟೇ. ನೋಡಿ ಖುಷಿ ಪಡ್ಕೊಳ್ಳಿ. ಚಿಂಟುಗೆ ತಿಂಡಿ ಆಯಿತು, ಇನ್ನೇನು ಈಗ ಅವ್ರ ಪಪ್ಪಂಗೆ ತಿಂಡಿ ಕೊಡೋಣ ಬನ್ನಿ. ಸೊ ಎಲ್ಲ ಅವ್ರ ಪಪ್ಪಂಗೆ ಆ್ಯಕ್ಚುಲಿ ಯಾರಾದರೂ ಔಟ್ಸೈಡರ್ಸ್ ಬಂದಾಗ ಎಲ್ಲ ಕ್ಲೀನಾಗಿ ಇರಬೇಕು. ಫುಲ್ ಎಲ್ಲಾದರೂ ಟೇಬಲ್ ಕ್ಲಾತಿಂದ ಹಿಡಿದು ಸೋಫಾ ಸೆಟ್ ಕವರ್ಸಿಂದ ಹಿಡಿದು ಪ್ರತಿಯೊಂದೂ ನೋಡ್ತಾನೆ, ಇಲ್ಲಾಂದರೆ ಕಿರಿಕಿರಿ ಮಾಡ್ತಾನೆ. ಹಬ್ಬದ ಊಟ ಮಾಡೋಕ್ಕೆ ಅಡುಗೆ ಭಟ್ರು ಬಂದಿದ್ದಾರೆ. ಸೊ ಎಲ್ಲದು ಪ್ರಿಪ್ರೇಷನ್ಸ್ ಮಾಡಿಸ್ಕೋತಾ ಇದ್ದಾರೆ. ಅವ್ರಿಗೆ ಹೆಲ್ಪರ್ ಅಂತ ಒಬ್ಬರಿದ್ದಾರೆ, ಮತ್ತು ಇನ್ನು ಮನೆ ಕೆಲಸ ಅದು ಇದು ಕ್ಲೀನಿಂಗು ಅಂದ್ಕೊಂಡು ಇಬ್ಬರು ಹೆಲ್ಪರ್ಸ್ ಬಂದಿದ್ದಾರೆ. ಸೊ ಅಡುಗೆ ಭಟ್ರು ಕಾಣ್ತಾ ಇಲ್ಲ ಅಲ್ವಾ, ಅಲ್ಲೆಲ್ಲೋ ಇದ್ದಾರೆ, ಆಮೇಲೆ ತೋರಿಸ್ತೀನಿ. ಸೊ ನೋಡಿ ಗೈಸ್, ಇಷ್ಟು ಪ್ರಿಪ್ರೇಷನ್ಸ್ ಮಾಡ್ಕೋತಾ ಇದ್ದಾರೆ.
ನಾವು ನಯಾ ಪೈಸದು ಕೆಲಸ ಇಲ್ಲ ಇಲ್ಲಿ, ಬರೀ ನೋಡೋದು ಅಷ್ಟೇ. ಏನಾದರೂ ಪಾತ್ರೆ ಗಿತ್ರೆ ಬೇಕು ಅಂದರೆ ತಂದು ಕೊಡೋದು ಅಷ್ಟು ಬಿಟ್ಟರೆ ಮತ್ತಿನ್ನೇನೂ ಇಲ್ಲ.
ಗೈಸ್, ಫೈನಲಿ ಬಟ್ಟೆ ಒಗ್ದಾಯ್ತು. ಯಪ್ಪ, ಇಷ್ಟೋ ತನಕ ಆಯಿತು ಗೈಸ್. ಬರೀ ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಓಡಾಡೋದು, ಸಾಮಾನು ಕೊಡೋದು, ತಿಂಡಿ ಮಾಡೋದು, ಇದೇ ಆಗೋಯ್ತು. ಸೊ ಬಟ್ಟೆ ಒಗ್ದಾಯ್ತು ಅಲ್ಲ, ಸೊ ಇವಾಗ ಮಾರ್ಕೆಟಿಗೆ ಬೇರೆ ಹೋಗಬೇಕು. ಅದಕ್ಕೂ ಮುಂಚೆ ಬನ್ನಿ, ನಾನು ಬಟ್ಟೆ ಒಗ್ದಿರೋ ತೋರಿಸ್ತೀನಿ. ನಿನ್ನೆ ಮೊನ್ನೆ ಹಾಕೊಂಡಿದ್ನಲ್ಲ ಗೈಸ್, ಆ ಡ್ರೆಸ್ಸಸ್ ಎಲ್ಲ ಒಗೆದು ಹಾಕಿದ್ದೀನಿ. ಆ್ಯಂಡ್ ನನ್ನ ಗಂಡ ದಿನ ಬಿಳಿ ಪಂಚೆ ಉಜ್ಜಿ ಉಜ್ಜಿ ಸಾಕಾಗೋಗಿದೆ ಗೈಸ್. ದಿನ ಉಜ್ಜೋದು ಹಾಕೋದು ಇದೇ ಆಗೋಗಿದೆ. ವೈಟ್ ಬೇರೆ ಅಲ್ಲ, ಫುಲ್ ಗಲೀಜಾಗೋಗಿರುತ್ತೆ. ಓಡಾಡಿ ಓಡಾಡಿ ಎಲ್ಲಿ ಬೇಕಂದರೆ ಕೂತ್ಕೊಳ್ಳೋದು ಎಲ್ಲ ಮಾಡ್ತಾರೆ. ಸೊ ಏನು ಹೇಳೋ ಹಾಗಿಲ್ಲ, ಪಂಚೆನೇ ಅರ್ಧಾಕ್ಬಿಡ್ತಾನೆ. ಆಮೇಲೆ ನಾವೇ ಉಜ್ಜಿ ಉಜ್ಜಿ ಸಾಯಬೇಕು. ಸೊ ನೋಡಿ ಎಲ್ಲ ಬಟ್ಟೆ. ಇದಂತೂ ಫ್ರಿಲ್ಸ್ ಜಾಸ್ತಿ ಇದೆ. ಇದನ್ನು ಬ್ರಷ್ ಮಾಡೋ ಅಷ್ಟೊತ್ತಿಗೆ ಸಾಕಾಗೋಯ್ತು. ಎಲ್ಲ ಫ್ರಿಲ್ಸು ಓಪನ್ ಮಾಡಿ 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 ಇಷ್ಟು ಬಟ್ಟೆ ಒಗ್ದಾಕಿದ್ದೀನಿ ಗೈಸ್. ತುಂಬ ಜನ ಇದ್ದರು, ಮಾರ್ಕೆಟಿಗೆ ಹೋಗೋಕ್ಕೆ ಅವ್ರ ಕೈಲಿ ಆಗ್ತಾ ಇಲ್ಲ. ಅಲ್ಲಿ ಹೋಗು ಇಲ್ಲಿ ಹೋಗು, ಮಟನ್ ತರೋಕ್ಕೆ ಅಲ್ಲಿಗೆ ಹೋಗಬೇಕು, ಅದು ಇದು ಅಂದ್ಕೊಂಡೇ ಕೂತಿದ್ದಾರೆ. ಸೊ ಇವಾಗ ನಾನು ಹೋಗಿ ಮಾರ್ಕೆಟ್ಗೆ ಹೋಗ್ಬಿಟ್ಟು ಸಾಮಾನು ತೊಗೊಂಡು ಬರ್ತೀನಿ. ಈವನ್ ರೆಸಾರ್ಟ್ಗೂ ಬೇಕು ಸಾಮಾನು, ಮತ್ತು ಇಲ್ಲಿ ಮನೆಗೂ ಬೇಕು. ಸೊ ಎರಡಕ್ಕೂ ಆಗುತ್ತೆ. ಬನ್ನಿ ತೊಗೊಂಬರೋಣ ಗೈಸ್. ಇವಾಗ ಅಂಕೋಲ ಹೋಗಿ ಬರ್ತೀನಿ, ಸಾಮಾನು ತರೋಕ್ಕೆ ಹೋಗ್ತಾ ಇದ್ದೀನಿ. ನನ್ನ ಮಗನ ಜೊತೆಲಿ ಬರ್ತಾ ಇದ್ದಾನೆ. ಹುಷ್ಯಪ್ಪ ಗೈಸ್, ಇದು ಕ್ಲೀನ್ ಮಾಡೋ ಅಷ್ಟೊತ್ತಿಗೆ ಸಾಕು ಸಾಕಾಗೋಯ್ತು. ಒಂದೊಂದೇ ನೋಡಿ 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 ಕ್ಲೀನ್ ಮಾಡಿದ್ದೀನಿ ಗೈಸ್. ಇದೇನು ಗೊತ್ತಾ, ತಲಕಾಲು. ಇದು ನಮ್ಮೂರ್ ಥರ ಸುಡೋದಿಲ್ಲ ಗೈಸ್. ನಾವು ಮೇಲ್ಗಡೆ ಎಲ್ಲ ಸ್ಕಿನ್ ಎಲ್ಲ ಸುಟ್ಟು ಆಮೇಲೆ ಸುಲಿದು ಎಲ್ಲ ಮಾಡ್ತಾರೆ ಕ್ಲೀನ್ ಮಾಡಿ. ಬಟ್ ಇಲ್ಲಿ ಹಂಗಲ್ಲ, ಸ್ಕಿನ್ ಔಟ್ ಮಾಡ್ತಾರೆ. ಬಟ್ ಕೂದಲು ಎಲ್ಲ ಅಲ್ಲಲ್ಲೇ ಅಂಟ್ಕೊಂಡ್ಬಿಟ್ಟಿತ್ತು. ಒಂದೊಂದೇ ಪೀಸ್ ತೊಗೊಂಡು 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 ಕ್ಲೀನ್ ಮಾಡ್ಕೊಂಡಿದ್ದೀನಿ. ನನ್ನ ಮಗುಂಗೆ ತಲಕಾಲು ಅಂದರೆ ತುಂಬ ಇಷ್ಟ, ಅದಕ್ಕೋಸ್ಕರ. ಸೊ ಬನ್ನಿ ತೊಗೊಂಡೋಗಿ ಇಟ್ಕೊಳ್ಳೋಣ ಈಗ ಬಾಕ್ಸ್ಗೆ ಹಾಕ್ಕೊಂಡು. ಅಮ್ಮ ಗೈಸ್, ಸುಸ್ತಾಗಿ ಹೋಗಿದೆ. ಮನೇಲಿ ನಾವೇನೂ ಅಡುಗೆ ಮಾಡ್ತಾ ಇಲ್ಲ, ಏನೂ ಇಲ್ಲ. ಆದರೂ ಅಲ್ಲಿಂದ ಇಲ್ಲಿಗೆ ಓಡಾಡು, ಇಲ್ಲಿಂದ ಅಲ್ಲಿಗೆ ಓಡಾಡು, ಅವ್ರಿಗದು ಕೊಡು, ಇವ್ರಿಗಿದು ಕೊಡು, ಉಫ್ ಸಾಕಾಗೋಗಿದೆ. ಪಾಪ ಚಿಂಟು ಅವ್ರ ಅಜ್ಜಿ ಇರೋದಕ್ಕೆ ಎಷ್ಟೋ ಮಾಡ್ತಾರೆ, ನನ್ನ ಕೈಲಿ ಇವೆಲ್ಲ ಆಗಲ್ಲ. ನಾವೇನಿದ್ರು ಕ್ಯಾಟ್ರಿಂಗ್ ಕೊಟ್ಬಿಡೋದು, ಮಾಡಿಸ್ಕೊಳ್ಳೋದು. ಗೈಸ್, ಟೀ ಮಾಡಿದ್ದೀನಿ. ಈಗ ಎಲ್ಲರಿಗೂ ತೊಗೊಂಡೋಗಿ ಸಪ್ಲೈ ಮಾಡಬೇಕು.
ಬನ್ನಿ ತಗೊಂಡೋಗೋಣ. ಇನ್ನೂ ರೂಮೆಲ್ಲ ಕ್ಲೀನ್ ಮಾಡ್ಕೋಬೇಕು ಗೈಸ್, ಏನೂ ಮಾಡಿಲ್ಲ, ಬರೀ ಕೆಲಸನೇ ಆಯಿತು. ಯಾವ್ದು ಕೋಳಿ?
ಹಾಂ.
ಇದೇನು ಮಾಡೋಕೆ?
ಸಾರು.
ನಾಟಿ ಕೋಳಿ.
ನಾಟಿ ಕೋಳಿ. ಇದು ಅದು ಮಟನ್.
ಇದು ಮಟನ್ ಆಯ್ತಾ?
ಇಲ್ಲ.
ಆಗಿದೆಯಲ್ಲ, ಬಂದಿದೆ ಮಟನ್, ಇನ್ನೂ ಬರ್ಬೇಕಾ?
ಅದು ಬೇರೆ, ಇದು ಬೇರೆ. ಕೆಲಸ ಮಾಡುವ ಪಾತ್ರೆ ಏನೂ ಇಲ್ಲ ಇಲ್ಲ. ಆ ಟಬ್ಬಿ ನೋಡು, ಆ ಟಬ್ನಲ್ಲಿ ಇದೇನು ಅವಶ್ಯಕತೆ ಇಲ್ಲ. ಈ ಕೈಲಿದ್ದು ಅದು ದೊಡ್ಡ ಅದ್ರ ಹುಯ್ಯು ತರಕಾರಿ ಮತ್ತು ಗಾಳಿ ಆಡ್ಲೆ ಅಲ್ಲಿ ಆಬದಿ ಬೇಡ. ಹಾಂ ಹಾಂ ಆಬತ್ತಕ್ಕ. ಆಮೇಲೆ ಮೊಸರು ಬಜ್ಜಿ ಅದರಲ್ಲೇ ಮಾಡಿಬಿಟ್ರಾಯ್ತು ಅಲ್ಲ?
ಅದು ಮಜ್ಜಿಗೆಗಿರ್ಬೇಕು ಕೊಡ.
ಪಾತ್ರೆ ಇಲ್ಲ, ಯಾರೋ ಹೇಳಿದ ತತ್ತಿ ಅನ್ಕೊಂಡು ಇನ್ನೂ ಬರಲ್ಲ.
ಆ ಕೊಡ ಮಜ್ಜಿಗೆಗಿರ್ಬೇಕು ದೊಡ್ಡ.
ಕೊಡ ಮಜ್ಜಿಗೆ ಇಲ್ಲಿ ಇಲ್ಲಿದೆ.
ಹಾ.
ಅದು ಸಾಕಾಗುದಿಲ್ಲ.
ಮಾಡಿದಿರಿ?
ಸಾಕಾಗುದಿಲ್ಲ.
ಸಾಕಾಗಲ್ಲ.
ಸ್ವಲ್ಪ ನೀರು ಹಾಕ್ಬೇಕು, ಒಂದು ಎರಡು ಬಕೆಟ್.
ಮಸಾಲ ಎಲ್ಲ ಮಾಡ್ಕೊಂಡ್ರಲ್ಲ ಮಜ್ಜಿಗೆಗೆ?
ಅದೆಲ್ಲ ಓಕೆ.
ಈಗ ಏನೇನು ಐಟಮ್ಸ್ ಮಾಡ್ತಾ ಇರೋದು? ನಾಟಿ ಕೋಳಿ ಸಾರು.
ನಾಟಿ ಕೋಳಿ ಸಾರು ಈಗ ಮಾಡ್ತಾ ಇದ್ದು ಒಂದು ಪೇಪರ್ ಡ್ರೈ.
Pepper dry ಇದು?
ಅದೇ ಅದೇ ಅದೇ.
ಇದು ಪೆಪ್ಪರ್ ಡ್ರೈಗೆ ಈಗ ಸುಕ್ಕಾಗಿ ಬರ್ಬೇಕು.
ಸುಕ್ಕ, ಮಟನ್ ಸುಕ್ಕ. ಈ ದೇವ್ರಿಗೆ ಇದು ಮಾಡಿದಲ್ಲ, ಅದು ಸುಕ್ಕ.
ಇದ್ರಲ್ಲಿ ಸುಕ್ಕ ಮಾಡ್ತೀರಾ? ಇದೇನಿದು?
ಅದು ಮಸಾಲೆ, ಸುಕ್ಕದ ಮಸಾಲೆ. ಅದು ಈರುಳ್ಳಿ ಹಚ್ಚಿಟ್ಟಿದ್ದಲ್ಲ, ಫ್ರೈ ಮಾಡಿಬಿಟ್ಟಿದ್ದೆ, ಯಾಕಂದ್ರೆ ಹಾಳಾಗಿ ಹೋಗ್ಬಿಡ್ತದೆ.
ಹಾಂ ಹಾಂ
ಅದು ಮಟನ್ ತಂದು ಇದ್ರ ಮೇಲೆ ಹಾಕೋದು, ಬೇಯಿಸ್ಬಿಡುದು.
ಹಲೋ.
ಅಮ್ಮ ಗೈಸ್, ಸುಸ್ತಾಗೋಯ್ತು. ಇವಾಗ ಟೈಮು 6 ಗಂಟೆ. ನಾನು ಹೋಗಿ ಫ್ರೆಶ್ ಆಗಿ ಸ್ನಾನ ಮಾಡ್ಕೋತೀನಿ ಗೈಸ್. ಆಲ್ಮೋಸ್ಟ್ ನಮ್ಮದು ಎಲ್ಲ ಕೆಲಸ ಮುಗ್ದಿದೆ, ಇನ್ನೂ ಅಡುಗೆ ಭಟ್ರದ್ದು ಏನೂ ಆಗಿಲ್ಲ. 6 ಗಂಟೆ ಆದ್ರೂ ಎಲ್ಲ ಇನಿಷಿಯಲ್ ಸ್ಟೇಜಸ್ ಎಲ್ಲ ಬೇಯಿಸ್ಕೊಂಡು ಬೇಯಿಸ್ಕೊಂಡು ಇಟ್ಟಿದ್ದಾರೆ. ಇನ್ನೂ ಸ್ವಲ್ಪ ಮಟನ್ ಬರೋದಿದೆ ಗೈಸ್, ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ದಾರೆ. ಬಟ್ ನಾನು ಸ್ನಾನಕ್ಕೆ ಹೋಗ್ತೀನಿ, ಟೈಮ್ ಆಯಿತು. ಹೇರ್ಸ್ ಎಲ್ಲ ಡ್ರೈ ಆಗಬೇಕು ಅಲ್ಲ, ಸ್ನಾನ ಮಾಡ್ಕೊಂಡು ಬಂದುಬಿಡೋಣ. ಗೈಸ್, ಫೈನಲಿ ರೆಡಿ ಆದೆ. ಸಿಂಪಲಾಗಿ ಸ್ಯಾರಿ ಉಟ್ಕೊಂಡಿದ್ದೀನಿ, ಇರಲಿ ಇವತ್ತು ಅಂತ. ನನ್ನ
ಸಿಂಪಲ್ ಅದು ಸೀರೆ ಉಟ್ಕೊಳ್ಳೋದು.
ಮಗ ಬೇಡ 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 ಅಂತ ಹೀಗೆ ದೇವಸ್ಥಾನಕ್ಕೆ ಸ್ಯಾರಿ ಉಟ್ಕೋತಾ ಇದ್ದೆ. ನನ್ನ ಮಗ ಬೇಡ ಬೇಡ ಅಂದ್ಬಿಟ್ಟು ಆರ್ಡರ್ ಮಾಡಿದ್ದ. ಸೊ ಇವತ್ತು ಹಾಗೆ ಆಡ್ತಾ ಇದ್ದ, ಇಲ್ಲ ನಾನು ಇವತ್ತು ಉಟ್ಕೋತೀನಿ ಅಂದ್ಬಿಟ್ಟು ಉಟ್ಕೊಂಡಿದ್ದೀನಿ.
ಬೇಡ, ಯಾವತ್ತಾದ್ರೂ ಹಾಕು, ಇವತ್ತು ಬೇಡ.
ಬರ್ಸಿ.
ಇವತ್ತು ನೀನು ಅಲ್ಲೇನು ಅಲ್ಲೇನು ಕೆಲಸನೇ ಮಾಡಲ್ಲ ಹಾಗಾದ್ರೆ ನೀನು ಸೀರೆ ಉಟ್ಕೊಂಡು ಕೆಲಸ ಮಾಡ್ತಿ?
ಏನಿಲ್ಲ ಪುಟ್ಟ, ಇದು ಸಿಂಪಲ್, ಇದು ನಾರ್ಮಲ್ ಕಾಟನ್ ಸ್ಯಾರಿ. ಬಾಯಲ್ಲಿ ಬರುತ್ತಂತೆ ಗೈಸ್. ಹೇಗೆ ಕಾಣ್ತಾ ಇದ್ದೀನಿ? ಸೊ ಗೈಸ್, ಫೈನಲಿ ನನ್ನ ಗಂಡ ಹಿಂಗೆ ಬೇಕು ಅಂದ್ಕೊಂಡು ಮಾಡಿಸ್ಕೊಂಡಿದ್ದಾನೆ ನೋಡಿ, ರಾವ್ ಹಾಕಿ ಮನೇಲೆಲ್ಲ.
ನಮ್ಮನೆ ಹಬ್ಬದಲ್ಲಿ ಯಾವಾಗಲೂ ಪ್ರಶಾಂತ್ ಕಡೆ ನೆಂಟರುಗಳು ಜಾಸ್ತಿನೇ ಇರ್ತಾರೆ. ಬಟ್ ಈ ಸಲ ಇಲ್ಲ ಗೈಸ್, ನನಗೆ ಒಂಥರ ಬೇಜಾರಾಗ್ತಾ ಇದೆ, ಬಿಕೋ ಅನ್ನಿಸ್ತಾ ಇದೆ. Because ಅವರೆಲ್ಲ ಇವತ್ತು ಬಂಡಿ ಹಬ್ಬ ಅಲ್ಲ, ಅವ್ರ ಮಾವನ ಮನೇಲೂ ಬಂಡಿ ಹಬ್ಬ, ಹಾಗಾಗಿ ಅಲ್ಲಿ ಹೋಗ್ತಾರೆ. ಅವ್ರಿಗೆಲ್ಲ ಅದು ತವರ ಮನೆ, ಅದಕ್ಕೋಸ್ಕರ. ಸೊ ಇವತ್ತು ಏನಿದ್ರು ಪ್ರಶಾಂತ್ ಫ್ರೆಂಡ್ಸ್ಗಳು ಬರ್ತಾರೆ ಅಷ್ಟೇ. ಮೇ ಬಿ ಅವ್ರ ರಿಲೇಟಿವ್ಸ್ ಎಲ್ಲ ಕೊನೆಗೆ ಬರ್ತಾರೆ ಅನ್ಸುತ್ತೆ, ಅಲ್ಲೆಲ್ಲ ಹಬ್ಬ ಮುಗಿಸ್ಕೊಂಡು. ಗೈಸ್, ಮಜ್ಜಿಗೆಗೆ ಅಂದ್ಬಿಟ್ಟು ಗ್ಲಾಸಸ್ ತಂದಿದ್ದೆ, ಅದು ಕಾರಲ್ಲೇ ಬಿಟ್ಟು ಬಂದುಬಿಟ್ಟಿದ್ದೀನಿ. ಬನ್ನಿ ಹೋಗಿ ತೊಗೊಂಡು ಬರೋಣ ಕಾರಲ್ಲಿ.
ಹೇ ಗೈಸ್, ನಮ್ಮ ಕಾರ್ನೆಲ್ಲ ಇಲ್ಲಿ ಶೆಡ್ ಹತ್ರ ಪಾರ್ಕ್ ಮಾಡಿದ್ದೀವಿ. ಸೊ ನೋಡಿ, ಗಂಡಂದು ಹೆಂಡ್ತಿದು ಕಾರು ಎಲ್ಲೇ ಇದೆ, ಅಕ್ಕಪಕ್ಕ ಹೇಗೆ ನಿಂತಿದೆ ನೋಡಿ. ಸೊ ನಮ್ಮ ಎಲ್ಲ ವೆಹಿಕಲ್ಸು ಪಾರ್ಕಿಂಗ್ ಪ್ಲೇಸ್ ಇದು. ಸೊ ಬನ್ನಿ ಹೋಗೋಣ.
ಹಬ್ಬಕ್ಕೆ ಏನೇನೆಲ್ಲ ಐಟಮ್ಸ್ ಮಾಡ್ತಾ ಇದ್ದಾರೆ ಅಂತ ಈಗಾಗಲೇ ಗೊತ್ತಾಗಿರಬೇಕಲ್ಲ, ಗೊತ್ತಾಗಿರಲಿಲ್ಲ ಅಂದರೆ ಈಗ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಮಟನ್ದು ಸುಕ್ಕ ಆ್ಯಂಡ್ ಮಟನ್ದು what you call pepper chicken, ಮತ್ತು ನಾಟಿ ಕೋಳಿದು ಸಾರು, ಜೊತೆಗೆ ನೆಂಚ್ಕೊಳ್ಳೋಕ್ಕೆ ಇದು ಅಕ್ಕಿ ರೊಟ್ಟಿ ಮತ್ತು ಜೋಳದ ರೊಟ್ಟಿ ಮತ್ತು ದೋಸೆ ಸಹ ಮಾಡಿದ್ದಾರೆ.
ಗೈಸ್, ಈಗ ಟೈಮ್ ಬಂದು ಹತ್ತತ್ರ 10:30 ಆಯಿತು ಗೈಸ್. ಆಲ್ಮೋಸ್ಟ್ ಎಲ್ಲರೂ ಬಂದಿದ್ದಾರೆ ಪ್ರಶಾಂತ್ ಕಡೆಯವರು. ಸೊ ಇನ್ನೂ ಇದ್ದಾರೆ ಕೆಳಗಡೆ. ಸೊ ಅವರೆಲ್ಲ ಇರಲಿ ಅಂದ್ಬಿಟ್ಟು ನಾನು ಮೇಲ್ಗಡೆ ಬಂದೆ. Because ಲೈಫಲ್ಲಿ ಕೆಲವೊಬ್ಬರು ಜನ ನೋಡೇಬಾರ್ದು ಅಂತ ಅನ್ಕೋತೀವಿ, ಅಂಥವರು ಸಹ ಬಂದಾಗ ಪೇಷನ್ಸ್ ಲೆವೆಲು ಲೋ ಆಗಿಬಿಡುತ್ತೆ. ಸೊ ಆ ಮೊಮೆಂಟಲ್ಲಿ ನಾವು ಅಲ್ಲಿಂದ ದೂರ ಆದ್ರೇ ಸರಿಯಲ್ಲ, ಹಾಗಾಗಿ ಮೇಲೆ ಬಂದುಬಿಟ್ಟೆ. ಸೊ ಇವತ್ತಿನ ವ್ಲಾಗ್ ಇಷ್ಟೇ ಗೈಸ್. ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಹಾಗೆ ನನ್ನ ಔಟ್ಫಿಟ್ ಹೇಗಿತ್ತು ಅಂತ ಹೇಳಿ ಆಯಿತಾ. ಮತ್ತೆ ಸಿಗ್ತೀನಿ ಗೈಸ್ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ take care, bye bye, love you all guys. ಎಲ್ರಿಗೂ ಶುಭರಾತ್ರಿ, ಗುಡ್ ನೈಟ್.